ಬಾರಮ್ಮ ಬಾಶಂಕರಿ, ಬಾರಮ್ಮ ಬಾಶಂಕರಿ, ಬಾರಮ್ಮ ಬಾಶಂಕರಿ, ವನಜವದನೆ ನಿನ್ನ ಗಣಪದ ಭಜನೆಯ, ವನಜವದನೆ ನಿನ್ನ ಗಣಪದ ಭಜನೆಯ, ಅನುದಿನ ಮಾಳ್ಪೆವು ಅನುನಯದಿ ಪೊರೆ, ಅನುದಿನ ಮಾಳ್ಪೆವು ಅನುನಯದಿ ಪೊರೆ, ಬಾರಮ್ಮ ಬಾಶಂಕರಿ, ಬಾರಮ್ಮ ಬಾಶಂಕರಿ.
ನಾನು ಅಮರ ಅಮರಲೋಕಕ್ಕೆ ಅಧಿಪತಿಯಾದ ದೇವೇಂದ್ರನು ಭೂಲೋಕದಲ್ಲಿ ರಕ್ತ ಬೀಜನೆಂಬ ರಾಕ್ಷಸನು ಹುಟ್ಟಿ ನಮ್ಮ ಅಮರಲೋಕಕ್ಕೆ ಬಂದು ಶಂಕರನಿಂದ ಅಗಾಧವಾದ ವರವನ್ನು ಪಡೆದು ನಮ್ಮನ್ನೆಲ್ಲ ಸೆರೆ ಹಿಡಿದು ಸೆರೆಮನೆಗೆ ಹಾಕಿ ಬಾಧಿಸುತ್ತಿರುವನು. ಅವನ ಬಾಧೆಯನ್ನು ತಡೆಯಲಾರದೆ ನಾವು ನಿಮ್ಮ ಬಳಿಗೆ ಬಂದಿರೆವು. ನೀವು ಆ ದುರಾತ್ಮನನ್ನು ಸಂಹರಿಸಿ ನಮ್ಮನ್ನು ಕಾಪಾಡಬೇಕೆಂದು ಬೇಡುವೆ ನಮ್ಮ ಜನ.
ಮಾದೇನಹಳ್ಳಿನಲ್ಲಿ ಶ್ರೀ ದೇವಿ ಮಹಾತ್ಮೆ ಅರ್ಥಾತ್ ಅಥವಾ ರಕ್ತಬೀಜಾಸುರನ ವಧೆ ಎಂಬ ಪೌರಾಣಿಕ ನಾಟಕನ ಅಭಿನಯಿಸ್ತಾ ಇದ್ದೀವಿ. ಎಂಟನೇ ತಾರೀಕು ಮಂಗಳವಾರ ರಾತ್ರಿ ಎಂಟು ಮೂವತ್ತಕ್ಕೆ ಸರಿಯಾಗಿ ಎಲ್ಲ ನುರಿತ ಕಲಾವಿದರಿಂದ ಅಭಿನಯಿಸ್ತಾ ಇದ್ದೀವಿ. ಮತ್ತು ಮಾದೇನಹಳ್ಳಿ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಕಲಾವಿದರು, ಕಲಾಭಿಮಾನಿಗಳ ಸಹಕಾರದೊಂದಿಗೆ ನಾಲ್ಕನೇ ವರ್ಷ ಈ ನಾವೀಗ ಈ ನಾಟಕನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಶ್ರೀರಂಗಪ್ಪ ಅಂತ, ನಂದು ದೇವಿ ಪಾತ್ರ.
ಹಳ್ಳಿನಲ್ಲಿ ಸತತ ನಾಲ್ಕನೇ ವರ್ಷದಲ್ಲಿ ವರ್ಷದ ಶ್ರೀ ದೇವಿ ಮಹಾತ್ಮೆ ಅಥವಾ ರಕ್ತಬೀಜಾಸುರನ ವಧೆ ಅಂತ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಪುರಾತನ ಕಾಲದಿಂದಲೂ ನಮ್ಮೂರಲ್ಲಿ ಕಲಾ ಸರಸ್ವತಿ ಒಲ್ದಿದ್ದಾಳೆ. ಹಾಗಾಗಿ ಇಲ್ಲಿ ಕಲೆಗೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ. ಎಲ್ಲರೂ ಭಾಳ ಶ್ರದ್ಧೆ ಭಯ ಭಕ್ತಿಯಿಂದ ದೇವಿ ಮಹಾತ್ಮೆ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಅಕ್ಕಪಕ್ಕದ ಗ್ರಾಮಸ್ಥರು ಮತ್ತು ಮಾದೇನಹಳ್ಳಿ ಗ್ರಾಮಸ್ಥರು ಸಹಕಾರದಿಂದ ನಾವು ಸತತ ನಾಲ್ಕನೇ ವರ್ಷದಲ್ಲಿ ದೇವಿ ಮಹಾತ್ಮೆ ನಾಟಕವನ್ನು ಆಡ್ತಾ ಇದ್ದೀವಿ. ನನ್ನ ಹೆಸರು ಕೆ ರಂಗಪ್ಪ ಅಂತ. ನಾನು ಸತತವಾಗಿ ನಾಲ್ಕನೇ ಬಾರಿ ಶ್ರೀ ವಿಷ್ಣು ಪಾತ್ರವನ್ನು ನಿರ್ವಹಿಸ್ತೀನಿ.
ಶ್ರೀದೇವಿ ಮಹಾತ್ಮೆ ಅಥವಾ ರಕ್ತ ಬೀಜಾಸುರನ ವಧೆ ಈ ನಾಲ್ಕು ವರ್ಷದಿಂದ ಮಾಡ್ತಾ ಮಾಡ್ತಾಯಿದ್ದೀವಿ. ನಾವು ದೇವೇಂದ್ರನ ಪಾತ್ರ ಮಾಡ್ತಾಯಿದ್ದೀವಿ. ಈ ನಾಲ್ಕು ವರ್ಷವೂ ನಾವು ದೇವೇಂದ್ರನ ಪಾತ್ರ ಮಾಡ್ತಾಯಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರೂ ಕಲೆಗೆ ಪ್ರೋತ್ಸಾಹ ಬೇಕೆಂದು ಕೇಳಿಕೊಳ್ಳುತ್ತೇವೆ.
ಅರ್ಥಾತ್ ರಕ್ತಬೀಜಾಸುರನ ವಧೆ. ನನ್ನ ಹೆಸರು ನಾಗರಾಜು, ರಕ್ತಬೀಜಾಸುರನ ಮಂತ್ರಿ. ನಾಲ್ಕು ವರ್ಷದ ಬ ಮಹಾಭಾರಿ ಸತತವಾಗಿ ದೇವಿ ಮಹಾತ್ಮೆಗೆ ಪಾತ್ರರಾಗಿ ನಾವೆಲ್ಲರೂ ದೇವಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಎರಡು ಮಾತು ಮುಗಿಸ್ತೀನಿ.
ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಈಗ ನಾಲ್ಕನೇ ಬಾರಿ ನಾನು ಪಾತ್ರ ಚಾರ ಎಂಬ ಪಾತ್ರ ಮಾಡ್ತಾಯಿದ್ದೀನಿ ದೇವಿ ಮಹಾತ್ಮೆ ದೇವಿ ಮಹಾತ್ಮೆಯಲ್ಲಿ.
ಅಥವಾ ರಕ್ತ ಬೀಜಾಸುರನ ವಧೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನಮ್ಮ ಗ್ರಾಮದ ಯುವಕರು ಮತ್ತು ಹಾಗೂ ಈ ನುರಿತ ಕಲಾವಿದರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದಿನಿಂದಲೂ ಮಾಡ್ಕೊಂಬಂದಿದ್ದಾರೆ. ಇದೊಂದು ಮಾದೇನಹಳ್ಳಿಯಲ್ಲಿ ಹೆಚ್ಚಿನ ಒಂದು ಕಲೆಗೆ ಪ್ರೋತ್ಸಾಹ ಹಿಂದಿನಿಂದ ತಲತಲಾಂತರದಿಂದ ನಡ್ಕೊಂಡು ಬಂದಿರೋಂಥದ್ದು ಒಂದು ಈ ಹೋಬಳಿಯಲ್ಲಿ ಹೆಚ್ಚಿನದಾಗಿ ನಾಟಕ ಪ್ರದರ್ಶನ ಮಾಡ್ತಾ ಇರೋದು ಅಂದರೆ ನಮ್ಮ ಗ್ರಾಮ. ನಮ್ಮ ಗ್ರಾಮದಲ್ಲಿ ಒಂದು ಸಣ್ಣ ಪ್ರತಿಭೆಯಿಂದ ಒಬ್ಬ ವಯಸ್ಸಾಗಿರೋ ಯಜಮಾನ್ರವರೆಗೂ ಆ ಪ್ರತಿಭೆ ಇದೆ ಅಂತ ಅಂದು ನಮ್ಮ ಗ್ರಾಮದಲ್ಲಿ ಯುವಕರು ಮತ್ತು ವಯಸ್ಸಾದವರು ಎಲ್ಲರೂ ಎತ್ತಿ ತೋರಿಸ್ತಾ ಇದ್ದಾರೆ. ಇದು ಇನ್ ಹಿಂಗೆ ಮುಂದೆ ಕಂಟಿನ್ಯೂ ಆಗಲಿ, ಅಂದರೆ ಹಿಂಗೆ ಸತತವಾಗಿ ನಡ್ಕೊಂಡು ಹೋಗಲಿ, ಒಂದೇ ತಲೆಮಾರಿಗೆ ಯಾವತ್ತೂ ಸೀಮಿತ ಆಗಿರಬಾರ್ದು ಅಂತ ನಮ್ಮ ಹೆಚ್ಚಿನ ಯುವಕರು ಹಾಗೂ ಏಕೆಂದರೆ ನಾವೀಗ ಈ ನಾಟಕದಲ್ಲಿ ವ್ಯವಸ್ಥಾಪಕರಾಗಿರೋದ್ರಿಂದ ನನಗಿಂತಲೂ ವಯಸ್ಸಲ್ಲಿ ಎಲ್ಲರೂ ದೊಡ್ಡವರಿದ್ದಾರೆ, ಆದರೆ ನಾನು ಚಿಕ್ಕವರಿದ್ದೀನಿ. ಆದರೆ ಇದೊಂದು ಸೇವೆ ಮಾಡಲು ನನಗೊಂದು ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಇನ್ನೂ ಹಿಂಗೆ ಮುಂದೆ ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲರಿಗೂ ಊರಿನ ಗ್ರಾಮದ ಹಿತದೃಷ್ಟಿಯನ್ನು ಎಲ್ಲ ಯುವಕರು ಹೆಚ್ಚಿನ ಶ್ರಮವಹಿಸಿ ಮಾಡ್ತಾ ಇದ್ದಾರೆ. ಹಾಗೂ ಗ್ರಾಮಸ್ಥರುಗಳು ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರುಗಳು ಎಲ್ಲರೂ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಶ್ರೀ ದೇವಿ ಮಹಾತ್ಮೆ ಅಥವಾ ರಕ್ತ ಬೀಜಾಸುರನ ವಧೆ ಅಂತ ಶ್ರೀ ನಡಿಗೆರೆ ಶಕ್ತಿ ಶ್ರೀ ಕರಿಯಮ್ಮ ದೇವಿ ಕೃಪೆ ಹಾಗೂ ಶ್ರೀ ರಾಮಾಂಜನೇಯ ಕೃಪಾ ಪೋಷಿತ ನಾಟಕ ಮಂಡಳಿಯ ರಾಮಾಂಜನೇಯ ಎಂದು ಎಲ್ಲರದು ಹಾಗೂ ಊರಿನ ಮುಖಂಡರು, ಹಿರಿಯರು ಎಲ್ಲರದು ಸದಾ ಆಶೀರ್ವಾದ ಇರಲಿ ಅಂತ ಹಾರೈಸುತ್ತಾ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ.
ನಾಟಕ ಮತ್ತು ನಮ್ಮೂರಿನ ಮಾದೇನಹಳ್ಳಿನಲ್ಲಿ ಕಲೆ ಉಳಿದಿದೆ ಅಂದರೆ ನಮ್ಮ ಈ ಹಾರ್ಮೋನಿಯಂ ಮಾಸ್ಟ್ರು ವೀರಭದ್ರಯ್ಯನವರಿಂದ. ಅವರು ಸುಮಾರು ದಿನಗಳಿಂದಲೂ ಈ ನಮ್ಮೂರಿನಲ್ಲಿ ಸುಮಾರು ವರ್ಷಗಳಿಂದ ಈ ಕಲೆಗೆ ಸೇವೆ ಸಲ್ಲಿಸಿದ್ದಾರೆ ಮತ್ತು ಅವ್ರ ಸೇವೆ ಮುಂದೂ ಮುಂದುವರಿಯುತ್ತೆ. ಅವರ ಆದರ್ಶದ ಅವರ ಏನು ಅವ್ರು ಕ ನಮ್ಗೆ ಹಾಕ್ಕೊಟ್ಟಿದ್ದಾರೆ, ಆ ಇದ್ರ ಮುಖಾಂತರ ನಾವು ಬ ಹೋಗ್ತಾ ಇದ್ದೀವಿ ಕಲೆನ ಉಳಿಸ್ಕೊಂಡು. ಅವ್ರಿಗೆ ನಮ್ಮ ಈ ನಮ್ಮ ಏನು ಶ್ರೀ ರಾಮಾಂಜನೇಯ ಕೃಪಾ ಪೋಷಕ ನಾಟಕ ಮಂಡಳಿ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.